ಬೀದರ್ ನಗರದ ದ್ವಿಚಕ್ರ ವಾಹನ ಸವಾರರು ಖಡಾಖಂಡಿತವಾಗಿ ಹೆಲ್ಮೆಟ್ ಧರಿಸಬೇಕೆಂದು ತಮ್ಮ ತಮ್ಮ ಪ್ರಾಣಗಳು ಉಳಿಸಿಕೊಳ್ಳಬೇಕು.
ಆ, ಪಟಿಷ್ಠಗೊಳಿಸಬೇಕೆಂದು ನಾವೆಲ್ಲರೂ ಇವತ್ತು ಒಂದು ಸಂಕಲ್ಪದೊಂದಿಗೆ ಆ, ಇವತ್ತು ಟ್ರಾಫಿಕ್ ಕೆಲಸ ಮಾಡ್ತಾ ಇದ್ದೇವೆ. ಬೀದರ್ ಸಿಟಿ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕಂತ ಒಂದು ಹದಿನೈದು ದಿನ ಹಿಂದೆ ನಾವು ಆಲ್ರೆಡಿ ಮೀಡಿಯಾ ಮುಖಾಂತರ ನಾವು ವಿನಂತಿಸಿಕೊಂಡಿದ್ದೇವೆ. ಆದರೂ ಸಹ ಕೆಲವರು ವಿತೌಟ್ ಹೆಲ್ಮೆಟ್ ವಾಹನ ಚಲಾಯಿಸ್ತು ಚಲಾಯಿಸುವುದನ್ನು ನಾವು ಗಮನಿಸಿ ಇವತ್ತು ಫೈನ್ ಕಟ್ಟಿ ಇಲ್ಲ ಹೆಲ್ಮೆಟ್ ಇಲ್ಲೇ ಖರೀದಿ ಮಾಡ್ಕೊಂಡು ಹಾಕೊಂಡು ಹೋಗಿ ಅನ್ನುವ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ಜನರು ಸ್ಪಂದನೆ ನೀಡ್ತಾ ಇದ್ದಾರೆ. ಈ ಸುಮಾರು ಜನರು ಈಗಾಗಲೇ ಹೆಲ್ಮೆಟ್ ಅನ್ನು ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಹೆಲ್ಮೆಟ್ ನಿಮ್ಮ ಸುರಕ್ಷತೆಗಾಗಿ ಅಂತ ನಾವು ಮತ್ತೊಂದು ಸರಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅದಲ್ಲದೆ ಇಲ್ಲಿಗಲ್ ಪಾರ್ಕಿಂಗ್ ಅಂದ್ರೆ ಆ ಲೈನ್ಸ್ ಬಿಟ್ಟು ಲೈನ್ಸ್ ದಾಟಿ ರೋಡ್ ಮೇಲೇನೂ ನೇರವಾಗಿ ಪಾರ್ಕಿಂಗ್ ಮಾಡ್ತಿದ್ದಾರೆ ಎಷ್ಟೋ ಜನರು, ಆ ಫೋರ್ ವೀಲರ್ಸ್ ಅಂಡ್ ತಳ್ಳುಗಾಡಿಗಳು, ಅವರಿಗೆ ಕೂಡ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ. ಫೈನ್ ಕಟ್ಟಬೇಕಾಗ್ತದೆ. ಎಷ್ಟು ಸತಿ ಆದರೂ ಪರವಾಗಿಲ್ಲ, ಅಷ್ಟು ಸತಿ ನಾವು ಫೈನ್ ಹಾಕ್ತೇವೆ. ಒಂದು ಎರಡು ಮೂರು ಸತಿ ನೋಡಿ ಅವರಿಗೆ ಲೈಸೆನ್ಸ್ ಕ್ಯಾನ್ಸಲೇಷನ್ ಕೂಡ ನಾವು ಬರೀತೇವೆ. ಸೊ ಇಲ್ಲಿಗಲ್ ಪಾರ್ಕಿಂಗ್ ಕೂಡ ಆ, ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು ಆ ರೀತಿ ಇಲ್ಲಿಗಲ್ ಪಾರ್ಕಿಂಗ್ ಮಾಡಬೇಡ ಅಂತ ನಾವು ಮತ್ತೊಂದು ಸಾರಿ ಬೀದರ್ ಪೊಲೀಸ್ ವತಿಯಿಂದ ನಾವು ಬೀದರ್ ನಗರ ವಾಸಿಗಳಿಗೆ ವಿನಂತಿಸ್ಕೊಳ್ತೇವೆ.
ಸರ್, ಈಗ ಬು- ಈಗ ಬುಲೆಟ್ ಮೊನ್ನೆಯಿಂದ ಸರ್, ಬುಲೆಟ್ ಸೈಲೆನ್ಸರ್ ಕಿತ್ತಾಗತ್ರಿ, ಅಲ್ಲೊಂದು ಸ್ವಲ್ಪ ಕಡಿಮೆ ಆಗಿದೆ ಸರ್.
ಸರ್, ಈ ಬೈಕ್ ಸೈಲೆನ್ಸ್.
ಹೌದು,
ಎಷ್ಟು ಸೈಲೆನ್ಸರ್ ಕಿತ್ತು ಇನ್ನೂ?
ಆ, ಈ ಕರ್ಕಶ ಸೌಂಡ್ ಹೊರಡಿಸುವ ಸುಮಾರು ಏಯ್ಟಿ ಬೈಕ್ಸ್ ಅನ್ನು ನಾವು ಸೀಸ್ ಮಾಡಿದ್ದೇವೆ. ಆ ಸೈಲೆನ್ಸರ್ಗಳನ್ನು ಕೂಡ ಕಿತ್ತಾಕಿದ್ದೇವೆ. ಅವರೆಲ್ಲರ ಮೇಲೇನೂ ಫೈನ್ ಹಾಕಿದ್ದೇವೆ. ಒಂದು ಎರಡು ಮೂರು ದಿನದಲ್ಲಿ ಆ, ತಮ್ಮೆಲ್ಲರ ಮುಂದೆನೆ ನಾವು ಆ ಎಲ್ಲ ಸೈಲೆನ್ಸರ್ಗಳನ್ನು ನಾವು ಡಿಸ್ಟ್ರಾಯ್ ಮಾಡ್ತೇವೆ ಕೂಡ. ಆ, ಇನ್ ಮುಂದೆ ಅಂತ ಬೈಕ್ಗಳು ಅಂತ ಸೈಲೆನ್ಸರ್ನ ಹಾಕೊಂಡು ಓಡಾಡ್ತಿರೋ ಬೈಕ್ಗಳನ್ನು ನಾವು ಸೀಸ್ ಮಾಡ್ತೇವೆ.
ಸರ್, ಗ್ಯಾರೇಜ್ಗಳಿಗೆ ಏನಾರ ಕಟ್ಟುನಿಟ್ಟಿನ ಕ್ರಮ ವಹಿಸ್ತಾರೆ? ಯಾಕಂದ್ರೆ ಪದೇ ಪದೇ ಚೇಂಜ್ ಮಾಡ್ಕೋದು, ಗ್ಯಾರೇಜ್ದವ್ರು ಚೇಂಜ್ ಮಾಡ್ಕೊಡ್ತಾರೆ ಸರ್.
ನಮ್ಮ ಬೀದರ್ ಸಿಟಿಯಲ್ಲಿ ಎಷ್ಟು ವರ್ಕ್ಶಾಪ್ಸ್ ಇವೆನೋ, ಎಷ್ಟು ಗ್ಯಾರೇಜಸ್ ಇವೆನೋ ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿದ್ದೇವೆ. ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿದ್ದೇವೆ. ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿದ್ದೇವೆ. ಬಟ್ ನಮಗೆ ಗೊತ್ತಾಗಿದೆ ಏನಂದ್ರೆ ಎಷ್ಟು ಜನರು ಹೊರಗಡೆ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಈ ರೀತಿ ಸೈಲೆನ್ಸರ್ಗಳನ್ನ ಅಳವಡಿಸ್ಕೊಂಡು ಬರ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅಷ್ಟು ಬೈಕ್ಗಳನ್ನು ನಾವು ಸೀಸ್ ಮಾಡಿದ್ದೇವೆ. ಈಗಾಗಲೇ ಮಾಡಿದ್ದೇವೆ, ಅದನ್ನು ಕೂಡ
ಸರ್, ಡೈಲಿ ಎಷ್ಟು ಹೆಲ್ಮೆಟ್ ಕೊಡ್ತೀರಿ ಮತ್ತು ಎಷ್ಟು ದಿವಸದವರೆಗೆ?
ನಾವು ಇದನ್ನ ನಿಲ್ಲಿಸುವುದಿಲ್ಲ. ಈವ್ನಿಂಗ್ ತನಕ ಈ ಕೆಲಸ ಮಾಡ್ತಾ ಇರ್ತೇವೆ. ಇದೇ ರೀತಿ ಪ್ರತಿದಿನ ಮಾಡ್ತಾ ಇರ್ತೇವೆ. ಆ, ಬೀದರಲ್ಲಿ ಸುಮಾರು ಜನರು ಅಂದ್ರೆ ಇದ್ದ ಎಲ್ಲ ವಾಹನ ಚಾಲಕರು ಬೈಕ್ ಹೆಲ್ಮೆಟ್ ಅನ್ನು ಅಳವಡಿಸಿಕೊಳ್ಳೋ ತನಕ ನಾವು ಇದನ್ನು ಬಿಡೋದಿಲ್ಲ. ಇದು ಒಂದು ಗಂಟೆ ಎರಡು ಗಂಟೆ ಕೆಲಸ ಅಲ್ಲ, ಈವ್ನಿಂಗ್ ತನಕ ಮಾಡ್ತಾ ಇರ್ತೇವೆ.
ಸರ್, ನಗರದ ಪ್ರಮುಖ ಹೋಟೆಲ್ ಸಿಸಿ ಕ್ಯಾಮೆರಾ ಅಳವಡಿಸಿ ನೇರವಾಗಿ ಅವರ ಮನೆಗೆ ನೋಟಿಸ್ ಹೋಗೋದು
ಅದು ಆ, ಅದು ಆನ್ ಪ್ರಪೋಸಲ್ ಇದೆ. ಆ, ಜಿಲ್ಲಾ ಉಸ್ತುವಾರಿ ಅವರು ಅದು ನಮಗೆ ಭರವಸೆ ನೀಡಿದ್ದಾರೆ. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮೆರಾಸ್ ಕೂಡ ಅಳವಡಿಸ್ಕೊಡ್ತೇನೆ ಅಂತ ಸಾಹೇಬರು ಹೇಳಿದ್ದಾರೆ. ಅದು ಕೂಡ ಶೀಘ್ರದಲ್ಲೇ ಆಗುತ್ತೆ.
ಸರ್, ರಾತ್ರಿ ಎಲ್ಲ ಇಡೀ ರಾತ್ರಿ ಒಂದ್ ಗಂಟೆ ತನಕ ಎಲ್ಲ ಹೋಟೆಲ್ಗಳು ಭೀಡ್ ಆಗ್ತದೆ ಸರ್.
ಅವ್ರಿಗೆ ಇವತ್ತು ಮತ್ತೊಂದು ಸರಿ ನೋಟಿಸ್ ಕೊಡ್ತಾ ಇದ್ದೇವೆ. ಮ್ಯಾಕ್ಸಿಮಮ್ ಹತ್ತುವರೆ, ಹತ್ತುಗೆ ಕ್ಲೋಸ್ ಮಾಡ್ಬೇಕಂತ ಹೇಳಿದ್ದೇವೆ. ಇನ್ನೂ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಗಿ ಟೆನ್ ತರ್ಟಿ ತನಕ ಆದರೂ ನಾವು ಬಿಡ್ತೇವೆ. ಬಟ್ ಟೆನ್ ತರ್ಟಿ ಮೀರಿ ಒಂದು ಶಾಪ್ನು ಒಂದು ಹೋಟೆಲ್ನು ಓಪನ್ ಮಾಡಂಗಿಲ್ಲ ಅಂತ ಇವತ್ತು ನಾವು ಮತ್ತೊಂದು ಸರಿ ನೋಟಿಸ್ ನೀಡ್ತೇವೆ. ಅದನ್ನು ಕೂಡ ಕಠಿಣವಾಗಿ ನಾವು ಜಾರಿಗೊಳಿಸ್ತೇವೆ.
Okay sir.
Thank you sir.